ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಭಾರತಕ್ಕೆ ಯಾವುದರಲ್ಲೂ ಸರಿಸಾಟಿಯಾಗಲಾರದಂತಹ ರಾಷ್ಟ್ರ Maldives ಇದೀಗ ಭಾರತದ ವಿರುದ್ಧವೇ ಸಮರ ಸಾರಿದೆ. ಭಾರತ ಮತ್ತು Maldives ನಡುವೆ ತಣ್ಣನೆಯ ಜಟಾಪಟಿ ನಡೀತಾ ಇದೆ. ಹಾಗಾದ್ರೆ ಎರಡು ರಾಷ್ಟ್ರಗಳ ನಡುವೆ ನಡೀತಿರೋದು ಏನು? Maldives ಭಾರತದ ವಿರುದ್ಧ ತಿರುಗಿ ಬೀಳೋಕೆ ಕಾರಣ ಏನು? ಈ ರೀತಿಯಾಗಿ ತಿರುಗಿ ಬಿದ್ದಿದ್ರಿಂದ ಮಾಲ್ಡೀವ್ಸ್ಗೆ ಅದೆಂತಹ ನಷ್ಟ ಆಗತ್ತೆ? ಆ ಎಲ್ಲ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನ ನೀವೀಗಾಗಲೇ ಗಮನಿಸಿರ್ತೀರಿ, ಯಾಕಂದ್ರೆ ಸಾಕಷ್ಟು ಸದ್ದು ಮಾಡ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಹೀಗಾಗಿ ಎಷ್ಟು ಸರಳವಾಗಿ ತಿಳಿಸೋದಿಕ್ಕೆ ಸಾಧ್ಯವೋ ಅಷ್ಟು ಸರಳವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇತ್ತೀಚೆಗೆ ಈ ಸಮರ ಶುರುವಾಗೋದಿಕ್ಕೆ ಪ್ರಮುಖ ಕಾರಣ ಏನು ಅಂತ ಮೊದಲು ಗಮನಿಸೋಣ. ಪ್ರಧಾನಿ ನರೇಂದ್ರ ಮೋದಿ ಇತ್ತೀಚೆಗಷ್ಟೇ lakshadweepa ಕ್ಕೆ ಭೇಟಿ ಕೊಟ್ಟಿದ್ರು. ಭಾರತದ ಪ್ರಮುಖ ದ್ವೀಪ ಪ್ರದೇಶ ಅದು, ಭಾರತದ ಪ್ರಮುಖ ಪ್ರವಾಸಿ ತಾಣ, ಕೇಂದ್ರಾಡಳಿತ ಪ್ರದೇಶ. lakshadweepa ಕ್ಕೆ ಭೇಟಿ ಕೊಡೋದಿಕ್ಕೆ ಕಾರಣ lakshadweepa ವನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ, ಇನ್ನಷ್ಟು ಪ್ರವಾಸೋದ್ಯಮವನ್ನ ಉತ್ತೇಜಿಸುವಂತ ಕೆಲಸ ಆಗ್ತಾ ಇದೆ. ಅಲ್ಲಿ ಪ್ರವಾಸೋದ್ಯಮವನ್ನ ಉತ್ತೇಜಿಸಿದ್ರೆ ಭಾರತಕ್ಕೆ ಇನ್ನಷ್ಟು ಆದಾಯ ಆ ಮೂಲಕ ಹರಿದು ಬರುತ್ತೆ. ಯಾಕಂದ್ರೆ ಇತ್ತೀಚಿನವರೆಗೂ ಕೂಡ ಬಹುತೇಕರು ಬೀಚ್ಗೆ ಹೋಗಬೇಕು ಅಥವಾ ಸ್ವಚ್ಛಂದವಾದಂತಹ ಬೀಚನ್ನು ಆನಂದಿಸಬೇಕು ಅಂದ್ರೆ ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಾ ಇದ್ರು. ಹೀಗಾಗಿ ಮಾಲ್ಡೀವ್ಸ್ಗೆ ಹೋಗುವ ಬದಲಾಗಿ ನಮ್ಮ ದೇಶದ ಪ್ರಮುಖ ಪ್ರವಾಸಿ ತಾಣ lakshadweepa ಕ್ಕೆ ಜನರನ್ನ ಸೆಳಿಬೇಕು ಎನ್ನುವ ಕಾರಣಕ್ಕಾಗಿ ನರೇಂದ್ರ ಮೋದಿ ಅಲ್ಲಿಗೆ ಭೇಟಿ ಕೊಟ್ಟಿದ್ರು. ಅಲ್ಲಿಯ ಬೀಚ್ನಲ್ಲಿ ಓಡಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ, ಫೋಟೋಸ್ ಎಲ್ಲ ವೈರಲ್ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಗಮನಿಸಿರ್ತೇವೆ. lakshadweepa ಕ್ಕೆ ನರೇಂದ್ರ ಮೋದಿ ಭೇಟಿ ಕೊಡ್ತಾ ಇದ್ದ ಹಾಗೆ ಮಾಲ್ಡೀವ್ಸ್ಗೆ ಒಂದು ರೀತಿಯಾದಂಥ ಉರಿ ಶುರುವಾಯಿತು. ಕಾರಣ ಏನಪ್ಪಾ ಅಂದ್ರೆ ಭಾರತವನ್ನೇ ಲಕ್ Maldives ಈ ಪ್ರವಾಸೋದ್ಯಮ ವಿಚಾರದಲ್ಲಿ ನಂಬಿಕೊಂಡಿದೆ. ಯಾಕಂದ್ರೆ ಅತಿ ಹೆಚ್ಚು ಭಾರತೀಯರು ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಾರೆ. ಈ lakshadweepa ಏನಾದರೂ ಅಭಿವೃದ್ಧಿ ಆಗಿಬಿಟ್ರೆ ಮಾಲ್ಡೀವ್ಸ್ಗೆ ಹೋಗುವ ಬದಲಾಗಿ ಭಾರತೀಯರೆಲ್ಲರೂ ಕೂಡ lakshadweepa ಕ್ಕೆ ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಇದು Maldives ಪ್ರವಾಸೋದ್ಯಮಕ್ಕೆ ಬಹಳ ದೊಡ್ಡ ಮಟ್ಟಿಗಿನ ಹೊಡೆತ ಕೊಡುತ್ತೆ. ಹೀಗಾಗಿ ಮಾಲ್ಡೀವ್ಸ್ಗೆ ಉರಿ ಶುರುವಾಗುತ್ತೆ. ಈ ಕಾರಣಕ್ಕಾಗಿ ಅಲ್ಲಿಯ ಪ್ರಮುಖ ಸಚಿವರು ನಾಲಿಗೆಯನ್ನ ಹರಿಬಿಡ್ತಾರೆ. ಹಿಂದೆ ಮುಂದೆ ನೋಡದೆ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾರೆ, ಪೋಸ್ಟ್ ಅನ್ನ ಹಾಕ್ತಾರೆ. ಪ್ರಮುಖವಾಗಿ ಸಚಿವರಾಗಿರುವಂತಹ ಮರಿಯಂ ಶಿವನ, ಅಬ್ದುಲ್ಲಾ ಮಾಜಿದ್ ಹಾಗೆ ಮಾಲ್ಶಾ ಶರೀಫ್ ಅನ್ನುವಂಥವ್ರು ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾರೆ. ಅದನ್ನ ಸಹಿಸಿಕೊಳ್ಳೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಮರಿಯಂ ಶಿವನ ಹೇಳಿದಂತ ಮಾತೇನಪ್ಪಾ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಎಂಥ ಕೋಡಂಗಿ ಅಥವಾ ಹಾಸ್ಯಗಾರ, ಇಸ್ರೇಲ್ನ ಕೈಗೊಂಬೆ, ಲೈಫ್ ಜಾಕೆಟ್ನೊಂದಿಗೆ ಸಮುದ್ರಕ್ಕೆ ಹಾರಿದ್ರು ಅಂತ ಪೋಸ್ಟನ್ನು ಹಾಕಿ ವಿರೋಧ ವ್ಯಕ್ತವಾಗ್ತಿದ್ದ ಹಾಗೆ ಅದನ್ನ ಡಿಲೀಟ್ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗಾಗಲೇ ತೀವ್ರ ಆಕ್ರೋಶ ಆ ಸಚಿವರ ವಿರುದ್ಧ ಎಲ್ಲರಿಂದಲೂ ಕೂಡ ಶುರುವಾಗಿರುತ್ತೆ. ಈ ಹಿಂದೆ ಭಾರತವನ್ನ ಭಾರತ ಒಂದು ರೀತಿಯಲ್ಲಿ ಹಸುವಿನ ಸಗಣಿ ಇದ್ದಂತೆ ಎನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಇನ್ನಿಬ್ಬರು ಸಚಿವರಂತೂ ಭಾರತ ಬಯಲು ಶೌಚಾಲಯ ಇದ್ದ ಹಾಗೆ, ಅಂದ್ರೆ ಭಾರತದ ಸಂಸ್ಕೃತಿ ಬಯಲು ಶೌಚಾಲಯ ಎನ್ನುವಂತ ಮಾತನ್ನು ಹೇಳಿದ್ರು. ನಮ್ಮಷ್ಟು ಕ್ಲೀನ್ ಇರೋದಕ್ಕೆ ಅಥವಾ ನಮ್ಮ ಬೀಚ್ಗಳಷ್ಟು ಕ್ಲೀನ್ ಇರೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರು. ಇನ್ನೊಬ್ಬರಂತೂ ಭಾರತದ ರೂಮ್ಗಳಲ್ಲಿ, ಅಂದ್ರೆ ಪ್ರವಾಸಿ ತಾಣದ ರೂಮ್ಗಳಲ್ಲಿ ಶಾಶ್ವತವಾದಂಥ ವಾಸನೆ ಇರುತ್ತೆ ಎನ್ನುವ ರೀತಿಯಲ್ಲಿ ಭಾರತವನ್ನು ಅತ್ಯಂತ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ರು. ಈ ರೀತಿಯಾಗಿ ಸಚಿವರು ಮಾತಾಡ್ತಾ ಇದ್ದ ಹಾಗೆ, ಪೋಸ್ಟ್ ಅನ್ನ ಹಾಕ್ತಾ ಇದ್ದ ಹಾಗೆ ಭಾರತ ಮತ್ತು Maldives ನಡುವೆ ಜಟಾಪಟಿ ಶುರುವಾಗುತ್ತೆ. ಭಾರತೀಯರು Maldives ವಿರುದ್ಧ ತಿರುಗಿ ಬೀಳ್ತಾರೆ. ಮಾಲ್ಡೀವ್ಸ್ಗೆ ಬುಕ್ ಮಾಡಿದ್ದಂಥ ಟಿಕೆಟ್ಗಳೆಲ್ಲವೂ ಕೂಡ ಕ್ಯಾನ್ಸಲ್ ಆಗೋದಿಕ್ಕೆ ಶುರುವಾಗುತ್ತೆ. ಜನ ಪ್ಲಾನ್ ಮಾಡ್ಕೊಂಡಿದ್ರಲ್ಲ ಅಲ್ಲಿಗೆ ಟ್ರಿಪ್ ಹೋಗ್ಬೇಕು ಅಂತ, ಅವರೆಲ್ಲರೂ ಕೂಡ ನಾವು ಹೋಗೋದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾರೆ. ಒಂದಷ್ಟು ಟಿಕೆಟ್ ಬುಕ್ಕಿಂಗ್ ಕಂಪನಿಗಳೆಲ್ಲವೂ ಕೂಡ ಇರ್ತಾರಲ್ಲ, ಅವರು ಕೂಡ ನಾವು ಯಾವುದೇ ಕಾರಣಕ್ಕೂ ಮಾಲ್ಡೀವ್ಸ್ಗೆ ಟಿಕೆಟ್ ಅನ್ನು ಬುಕ್ ಮಾಡ್ಕೊಡೋದಿಲ್ಲ ಎನ್ನುವಂಥ ಮಾತನ್ನ ಹೇಳ್ತಾರೆ. ಬಾಯ್ಕಾಟ್ Maldives ಎನ್ನುವಂಥ ಅಭಿಯಾನ ಭಾರತದಲ್ಲಿ ಜೋರಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸಾಕಷ್ಟು ಸೆಲೆಬ್ರಿಟಿಗಳು ಭಾರತದ ವಿರುದ್ಧ Maldives ತಿರುಗಿ ಬಿದ್ದಿದ್ದಕ್ಕೆ ಕೊತ ಕೊತನೆ ಕುದಿತಾರೆ. ಭಾರತದ ಪರವಾಗಿ ಒಂದಷ್ಟು ಟ್ವೀಟ್ ಅನ್ನ ಮಾಡ್ತಾರೆ. lakshadweepa ಕ್ಕೆ ಹೋಗಿ ಎನ್ನುವಂಥ ಕರೆ ಕೊಡುವಂತ ಕೆಲಸವನ್ನ ಬಾಲಿವುಡ್ ನಟರು ಮಾಡ್ತಾರೆ. ಬಾಲಿವುಡ್ ನಟರ ಈ ಟ್ವೀಟ್ ಮಾಲ್ಡೀವ್ಸ್ಗೆ ಇನ್ನಷ್ಟು ಹೊಡೆತ ಕೊಡುತ್ತೆ. ಯಾಕಂದ್ರೆ Maldives ಅಭಿವೃದ್ಧಿ ಆಗೋದ್ರಲ್ಲಿ ಬಾಲಿವುಡ್ ನಟ ನಟಿಯರ ಪಾತ್ರ ಬಹಳ ದೊಡ್ಡ ಮಟ್ಟಿಗಿದೆ. ಅವರೆಲ್ಲರೂ ಕೂಡ ಶೂಟಿಂಗ್ ಮುಗಿಸ್ಕೊಂಡು ಸೀದಾ ಹಾರ್ತಾ ಇದ್ದಿದ್ದು Maldives ಕಡೆಗೆ, ಅಲ್ಲಿ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ರು. ಒಬ್ರೊಬ್ರು ಅಲ್ಲಿ ಲಕ್ಷ ಲಕ್ಷ ಹಣವನ್ನ ಕಳೀತಾ ಇದ್ರು. ಅದರಿಂದ ಮಾಲ್ಡೀವ್ಸ್ಗೆ ದೊಡ್ಡ ಮಟ್ಟಿಗಿನ ಆದಾಯ ಹರಿದು ಬರ್ತಾ ಇತ್ತು. ಹೀಗಾಗಿ ಈ ಮೂಲಕ ಬಾಲಿವುಡ್ ನಟ ನಟಿಯರು, ಸಾಮಾನ್ಯ ಜನರು ಎಲ್ಲರೂ ಕೂಡ Maldives ವಿರುದ್ಧ ತಿರುಗಿ ಬೀಳ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಮಾಲ್ಡೀವ್ಸ್ಗೆ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ, ಭಾರತ ವಿರುದ್ಧ ನಾವು ಈ ರೀತಿಯಾಗಿ ಏನಾದರೂ ಮಾಡಿದ್ರೆ ರಾಜತಾಂತ್ರಿಕವಾಗಿ ಒಂದಷ್ಟು ಸಮಸ್ಯೆ ಆಗೋದು ಮಾತ್ರ ಅಲ್ಲ, ನಮ್ಮ ಆದಾಯಕ್ಕೂ ಕೂಡ ಕುತ್ತು ಬರುತ್ತೆ ಅಂತ. ತಕ್ಷಣವೇ ಭಾರತ ವಿರುದ್ಧ ಮಾತನಾಡಿದಂತ ಆ ಮೂವರು ಸಚಿವರನ್ನು ಕೂಡ ಅಮಾನತು ಮಾಡಲಾಗಿದೆ. ಅವರಿಗೂ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಅಲ್ಲಿರುವಂತ ವಿಪಕ್ಷ ನಾಯಕರು ಕೂಡ ಭಾರತ ಪರವಾಗಿ ಮಾತಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆ ಸಚಿವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಾಲ್ಡೀವ್ಸ್ನ ಅಧ್ಯಕ್ಷರಾಗಿರುವಂತ ಮೊಹಮ್ಮದ್ ಮುಯಿಜು ಕೂಡ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಭಾರತದಲ್ಲಿ ಮಾಲ್ಡೀವ್ಸ್ಗೆ ಕೊಟ್ಟಂತ ಏಟು ಸರಿಯಾಗಿಯೇ ಬಿಸಿ ಮುಟ್ಟಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಇಂಥದ್ದೊಂದು ಬೆಳವಣಿಗೆ ಆಗಬೇಕಾಗಿತ್ತು. ಯಾಕಂದ್ರೆ ಬಹುತೇಕರೆಲ್ಲರೂ ಕೂಡ ಸೀದಾ ಮಾಲ್ಡೀವ್ಸ್ಗೆ ಹಾರಿ ಬಿಡ್ತಾ ಇದ್ರು. ಇದೀಗ lakshadweepa ದ ಕಡೆಗೆ ಒಂದಷ್ಟು ಜನ ಮನಸ್ಸು ಮಾಡಬಹುದು, lakshadweepa ದ ಕಡೆಗೆ ಹೋಗಬಹುದು. ಇದರಿಂದ ಮಾಲ್ಡೀವ್ಸ್ಗೆ ಪೆಟ್ಟು ಬೀಳುತ್ತೆ, ಆದರೆ ಭಾರತಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಆದಾಯ ಹರಿದು ಬರುತ್ತೆ. lakshadweepa ಇನ್ನಷ್ಟು ಅಭಿವೃದ್ಧಿ ಆಗತ್ತೆ, ವಿದೇಶಿ ಪ್ರವಾಸಿಗರನ್ನ ಸೆಳೆಯೋದಿಕ್ಕೂ ಕೂಡ ಸಾಧ್ಯ ಆಗತ್ತೆ. ಇದೆಲ್ಲವೂ ಕೂಡ ಒಂದು ಹಂತ. ಈ Maldives ಮತ್ತು ಭಾರತದ ನಡುವೆ ಹಾಗಾದ್ರೆ ಯಾವ ರೀತಿ ಸಂಬಂಧ ಇತ್ತು, ಇತ್ತೀಚೆಗೆ ಸಂಬಂಧ ಹಾಳಾಗೋದಕ್ಕೆ ಕಾರಣ ಏನು, ಅದನ್ನ ಇದೀಗ ಗಮನಿಸೋಣ. ಈಗ ತಕ್ಷಣದ ಸಮರವನ್ನ ಈಗ ಗಮನಿಸ್ತಾ ಇದ್ದೀರಿ, ಸಚಿವರೆಲ್ಲ ಟ್ವೀಟು ಅಂತದೆಲ್ಲವನ್ನು ಕೂಡ ಮಾಡಿದ್ಮೇಲೆ. ಆದ್ರೆ ಈ ಸಮರ ಶುರುವಾಗಿರೋದು ಇವತ್ತು ನಿನ್ನೆಯಿಂದ ಅಲ್ಲ, ಅದೆಲ್ಲದಕ್ಕೂ ಕೂಡ ಕಾರಣ ಚೀನಾ. ಬಂಧುಗಳೇ, ಸದ್ಯ ನಾವು ಗಮನಿಸ್ತಿರುವ ಹಾಗೆ ಭಾರತಕ್ಕೆ ಪ್ರಬಲ ಪೈಪೋಟಿ ಕೊಡ್ತಿರುವಂತ ರಾಷ್ಟ್ರ ಅಂದ್ರೆ ಅದು ಚೀನಾ. ಹೀಗಾಗಿ ಚೀನಾ ಭಾರತ ಸುತ್ತಮುತ್ತ ಇರುವಂತಹ ಒಂದಷ್ಟು ರಾಷ್ಟ್ರಗಳ ಸ್ನೇಹವನ್ನ ಸಂಪಾದನೆ ಮಾಡ್ತಾ ಇದೆ. ಅವ್ರಿಗೆ ಸಾಲ ಕೊಡೋದು, ಅಲ್ಲಿ ಹೂಡಿಕೆ ಮಾಡೋದು, ಏನೇನೋ ಮಾಡಿ. ಪ್ರಮುಖವಾಗಿ ಪಾಕಿಸ್ತಾನ, ಬಾಂಗ್ಲಾ, ಶ್ರೀಲಂಕಾ ಜೊತೆಗೆ ಈ Maldives ಇಂತಹ ರಾಷ್ಟ್ರಗಳ ಜೊತೆಗೆ ಚೀನಾ ಉತ್ತಮ ಸಂಬಂಧವನ್ನ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಆದ್ರೆ ಈ Maldives ವಿಚಾರಕ್ಕೆ ಬರೋದಾದ್ರೆ, ಈ Maldives ರಾಜಕೀಯ ನಿಂತಿರೋದೇ ಭಾರತದ ಪರವ ಅಥವಾ ಚೀನಾ ಪರವ ಎನ್ನುವಂತ ಈ ನಿಲುವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದಷ್ಟು ಮಂದಿ ಅಧ್ಯಕ್ಷರು ಅಲ್ಲಿ ಬಂದಂತವರು ಚೀನಾ ಪರವಾಗಿ ನಿಂತ್ಕೊಂಡ್ರೆ, ಒಂದಷ್ಟು ಮಂದಿ ಭಾರತದ ಪರವಾಗಿ ನಿಂತ್ಕೊಳ್ತಾ ಇದ್ರು. ಬಹುತೇಕರೆಲ್ಲರೂ ಕೂಡ ಭಾರತ ಪರವಾಗಿ ನಿಂತ್ಕೊಳ್ತಾ ಇದ್ರು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಭಾರತದ ಮೇಲೆ ತುಂಬಾನೇ ಡಿಪೆಂಡ್ ಆಗಿತ್ತು Maldives. ಈ ಪ್ರವಾಸೋದ್ಯಮ ವಿಚಾರದಲ್ಲಿ ಅತಿ ಹೆಚ್ಚು ಭಾರತೀಯರು ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಾ ಇದ್ರು. ಸಾಮಾನ್ಯ ಜನರಂತೂ ಅಲ್ವಾ ಅಲ್ಲ ಅಲ್ವೇ ಅಲ್ಲ ಅಲ್ಲಿ ಭೇಟಿ ಕೊಡೋರು. ಬಾಲಿವುಡ್ ನಟ ನಟಿಯರು, ದೊಡ್ಡ ದೊಡ್ಡ ಉದ್ಯಮಿಗಳು ಇವರೆಲ್ಲರೂ ಕೂಡ ಒಬ್ರೊಬ್ರು ಹೋದ್ರು ಅಂದ್ರೆ ಅಲ್ಲಿ ಲಕ್ಷಗಟ್ಟಲೆ ಹಣವನ್ನ ಖರ್ಚು ಮಾಡಿ ಬರ್ತಾ ಇದ್ರು. ಇದರಿಂದ ಮಾಲ್ಡೀವ್ಸ್ಗೆ ಲಾಭ ಆಗ್ತಾ ಇತ್ತು. ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೇಳು ಲಕ್ಷ ಮಂದಿ ವಿದೇಶಿಗರು ಮಾಲ್ಡೀವ್ಸ್ಗೆ ಭೇಟಿ ಕೊಟ್ರೆ ಭಾರತೀಯರೇ ಎರಡು ಲಕ್ಷ ಇದ್ರು. ಅದರಲ್ಲಿ ಎರಡು ಲಕ್ಷ ಅಂದ್ರೆ ಒಬ್ರೊಬ್ರು ಖರ್ಚು ಮಾಡಿರುವಂತ ಅಮೌಂಟ್ ಅನ್ನ ನಾವು ಲೆಕ್ಕ ಹಾಕೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಂತಿಂತ ದೊಡ್ಡ ದೊಡ್ಡವರೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ರು. ಈ ಮೂಲಕ ಭಾರತದ ಮೇಲೆ Maldives ಸಂಪೂರ್ಣವಾಗಿ ಡಿಪೆಂಡ್ ಆಗಿತ್ತು. ಈ ಕಾರಣಕ್ಕಾಗಿ ಭಾರತದ ಒಂದು ಸೇನಾ ತುಕಡಿಯನ್ನು ಕೂಡ ಮಾಲ್ಡೀವ್ಸ್ನಲ್ಲಿ ಇಡಲಾಗಿದೆ. ಗಮನಿಸಬೇಕು, ಒಂದು ಸಣ್ಣ ಸೇನಾ ತುಕಡಿ. ಮಾಲ್ಡೀವ್ಸ್ಗೆ ಏನಾದ್ರೂ ಸಮಸ್ಯೆ ಬಂದ್ರೆ ಆ ಸೇನೆ ಹೆಲ್ಪ್ ಮಾಡುತ್ತೆ. ಬೇರೆ ಬೇರೆ ಮಿಷನ್ ಅನ್ನು ಕೂಡ ಆ ಸೇನೆ ಕೈಗೊಂಡಿದೆ. ಹೀಗಿತ್ತು ಭಾರತ ಮತ್ತು Maldives ನಡುವಿನ ಸಂಬಂಧ. ಸಾಕಷ್ಟು ವಸ್ತುವನ್ನು ಕೂಡ ಅಲ್ಲಿಗೆ ರಫ್ತು ಮಾಡಲಾಗ್ತಾ ಇತ್ತು. ಭಾರತ ಮತ್ತು Maldives ನಡುವೆ ಒಂದು ಒಳ್ಳೆ ಸ್ನೇಹ ಸಂಬಂಧ ಎಲ್ಲವೂ ಕೂಡ ಇತ್ತು. ಸಾಂಪ್ರದಾಯಿಕ ಸ್ನೇಹಮಯ ರಾಷ್ಟ್ರ. ಆದರೆ ಇತ್ತೀಚೆಗೆ ಭಾರತದ ಆ ಸ್ಥಾನಕ್ಕೆ ಚೀನಾ ಬಂದು ಕುತ್ಕೋತಾ ಇದೆ. ಹಿಂದಿನ ಅಧ್ಯಕ್ಷರು ಭಾರತ ಮೊದಲು ಎನ್ನುವಂತ ಮಾತನ್ನ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧ್ಯಕ್ಷನಾದಂಥ ಮೊಹಮ್ಮದ್ ಮುಯಿಜು ಚೀನಾ ಮೊದಲು ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅವರು ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅದೇ ಮಾತನ್ನು ಹೇಳಿದ್ರು. ಭಾರತ ಹೊರ ಹೋಗಲಿ, ಭಾರತ ಸೇನೆಯನ್ನ ವಾಪಸ್ ಕರ್ಸ್ಕೊಳ್ಳಿ, ನಮಗೆ ಚೀನಾವೇ ಮೊದಲು ಎನ್ನುವಂತ ಆ ಘೋಷವಾಕ್ಯವನ್ನ ಮೊಳಗಿಸಿದ್ರು. ಅವರು ಗೆದ್ದು ಇದೀಗ ಅಧ್ಯಕ್ಷರಾಗಿದ್ದಾರೆ. ಅವರು ಚೀನಾ ಪರವಾಗಿ ವಾಲ್ತಾ ಇದ್ದಾರೆ. ಈ ಹಿಂದೆ ಹೇಗೆ ಸಂಪ್ರದಾಯ ಇತ್ತು ಅಂದ್ರೆ, ಯಾರೇ ಅಧ್ಯಕ್ಷರಾದ್ರೂ ಮೊದಲು ಭೇಟಿ ಕೊಡ್ತಾ ಇದ್ದು ಭಾರತಕ್ಕೆ. ಆದ್ರೆ ಈ ಬಾರಿ ಆ ಮನುಷ್ಯ ಸೀದಾ ಟರ್ಕಿಗೆ ಭೇಟಿ ಕೊಟ್ಟಿದ್ದಾರೆ. ಭಾರತ ಇಸ್ರೇಲ್ ಪರವಾಗಿ ನಿಂತ್ಕೊಳ್ತು ಎನ್ನುವ ಕಾರಣಕ್ಕಾಗಿ ಈ ಮೂಲಕ ಒಂದಷ್ಟು ಸಣ್ಣ ಪುಟ್ಟ ಸಮರ ಎಲ್ಲವೂ ಕೂಡ ಶುರುವಾಗಿ ಹೋಗಿತ್ತು. ಇದೆಲ್ಲದಕ್ಕೂ ಕೂಡ ಕಾರಣ ಚೀನಾ. ಚೀನಾ ಏನು ಮಾಡ್ತಾ ಇದೆ ಅಂದ್ರೆ, ಚೀನಾ ಈ ಸಮುದ್ರ ಮಾರ್ಗದಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸೋದಿಕ್ಕೆ ಒಂದು ಬಹುದೊಡ್ಡ ಯೋಜನೆಯನ್ನ ಹಮ್ಮಿಕೊಂಡಿದೆ ಚೀನಾ. ಆ ಯೋಜನೆ ಅಡಿಯಲ್ಲಿ ಬೇರೆ ಬೇರೆ ರಾಷ್ಟ್ರಗಳ ಬಂದರನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಚೀನಾ ಮಾಡ್ತಾ ಇದೆ. ಪ್ರಮುಖವಾಗಿ ಮುತ್ತಿನ ಮಾಲೆ ಯೋಜನೆ ಅಂತ ಅದನ್ನು ಕರಿತೀವಿ. ಈ ಬಾಂಗ್ಲಾ, ಶ್ರೀಲಂಕಾ, Maldives ಅದರ ಒಂದಷ್ಟು ಬಂದರುಗಳನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾ ಇದೆ. ಕಂಪ್ಲೀಟ್ ಆ ಸಮುದ್ರ ಮಾರ್ಗದಲ್ಲಿ ನಾನೇ ಅಧಿಪತ್ಯವನ್ನ ಸಾಧಿಸಬೇಕು ಎನ್ನುವಂತ ಹುಚ್ಚು ಚೀನಾಗೆ. ಆ ಕಾರಣಕ್ಕಾಗಿಯೇ ಚೀನಾ ಮಾಲ್ಡೀವ್ಸ್ಗೊಂದಷ್ಟು ಸಹಾಯ ಮಾಡಿದೆ, ಸಾಲ ಕೊಟ್ಟಿದೆ. ಈ ಮೂಲಕ Maldives ಅನ್ನ ತನ್ನ ಕಡೆಗೆ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಅಲ್ಲಿಂದ ಸಣ್ಣದಾಗಿ ಸಮರ ಶುರುವಾಗಿತ್ತು, ಇದೀಗ ಇಲ್ಲಿಯವರೆಗೆ ಬಂದು ನಿಂತ್ಕೊಂಡಿದೆ. ಈ Maldives ಒಂದು ಪುಟ್ಟದಾಗಿರುವಂತಹ ರಾಷ್ಟ್ರ, ಬಹಳ ದೊಡ್ಡ ರಾಷ್ಟ್ರ ಅಲ್ಲ. ಹೆಚ್ಚು ಕಡಿಮೆ ಸಾವಿರದ ನೂರ ತೊಂಬತ್ತೆರಡು ದ್ವೀಪಗಳು ಇರುವಂತಹ, ಚಿಕ್ಕ ಚಿಕ್ಕ ದ್ವೀಪಗಳಿರುವಂತಹ ರಾಷ್ಟ್ರ.
ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿರುವಂಥ ರಾಷ್ಟ್ರ, ಅತ್ಯಂತ ಕ್ಲೀನ್ ಆಗಿರುವಂಥ ದೇಶವೂ ಕೂಡ ಹೌದು. ಬೆಂಗಳೂರಿಂದ ಒಂದು ಅಬ್ಬಬ್ಬ ಅಂದ್ರೆ ಸಾವಿರದ ಇನ್ನೂರು ಕಿಲೋಮೀಟರ್ ದೂರ ಆಗುತ್ತೆ. lakshadweepa ದಿಂದ ಒಂದು ಏಳ್ನೂರು ಕಿಲೋಮೀಟರ್ ಅಂತರ ಅಷ್ಟೇ. ಈ ಕಾರಣಕ್ಕಾಗಿ ಭಾರತೀಯರು ಪ್ರವಾಸೋದ್ಯಮ ಅಂದಾಗ Maldives ಕಡೆಗೆ ಹೋಗ್ತಾ ಇದ್ರು. ಆದರೆ ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ Maldives ಕಡೆಗೆ ಹೋಗೋದನ್ನು ನಿಲ್ಲಿಸುವಂತ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ Maldives ನ ವಿಪಕ್ಷ ನಾಯಕರು ಕೂಡ ಆಡಳಿತ ಪಕ್ಷದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಯಾಕಂದ್ರೆ ಬಾಲಿವುಡ್ ನಟ ನಟಿಯರು ಹೋದ್ರೆ ಮಾತ್ರ ಆ ರಾಷ್ಟ್ರದ ಪ್ರವಾಸೋದ್ಯಮ ಇಂಪ್ರೂವ್ ಆಗೋದಕ್ಕೆ ಸಾಧ್ಯ ಎನ್ನುವಂಥ ಪರಿಸ್ಥಿತಿ ಇದೆ. ಆದರೆ ಬಾಲಿವುಡ್ ನಟ ನಟಿಯರೇ ಇದೀಗ ತಿರುಗಿ ಬಿದ್ದಿದ್ದಾರೆ. ನೋಡೋಣ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಭಾರತ ವಿರುದ್ಧ ನಾಲಿಗೆಯನ್ನು ಹರಿಬಿಟ್ಟಿರುವಂಥ Maldives ಗೆ ಸರಿಯಾದಂಥ ಪಾಠವನ್ನು ಕಲಿಸಲೇಬೇಕಾಗತ್ತೆ. ಸದ್ಯಕ್ಕೆ ಚೀನಾ ಹೇಳಿದಂತೆ Maldives ಕುಣಿಯೋದಕ್ಕೆ ಶುರು ಮಾಡಿದೆ. ಹಾಗಂದ ಮಾತ್ರಕ್ಕೆ Maldives ಅನ್ನು ಕಂಪ್ಲೀಟ್ ಬಿಡೋದಕ್ಕೂ ಆಗೋದಿಲ್ಲ ಭಾರತಕ್ಕೆ. ಯಾಕಂದ್ರೆ ಭಾರತಕ್ಕೂ ಕೂಡ Maldives ಅಗತ್ಯ. ಆ ಹಿಂದೂ ಮಹಾಸಾಗರದಲ್ಲಿ ತನ್ನದೇ ಅಂತ ಆಧಿಪತ್ಯವನ್ನು ಸಾಧಿಸಬೇಕು, ಚೀನಾಗೆ ಪೈಪೋಟಿ ಕೊಡಬೇಕಂದ್ರೆ Maldives ಬೇಕೇ ಬೇಕು. ನೋಡೋಣ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.